ಈಗ ಇನ್ನು ಆಷಾಢ ಶುರುವಾಗಿಲ್ಲ, ಆಗ್ಲೇ ತಾಯಿ ದರ್ಶನ ಇವಾಗಲೇ ಮಾಡಿರ್ತಾ.
ಇಲ್ಲ, ಅದು ಏನಾಯ್ತು ಅಂದರೆ ಸುಮ್ಮನೆ ಒಂದು ದೇವ್ರ ಮಂಗಳವಾರ ಅಂತ ಹೇಳತ್ತೆ ನೋಡಿ ಮಾತಾಡ್ಕೊಂಡು ಅಂತ. ಹಂಗೆ ದೇವ್ರು ಇನ್ನೇನು ನಮ್ಗೆ ಉಳ್ಕೊಂಡ್ರೆ ದೇವ್ರು ತಾನೆ. ಹೇಳಿ ಸರ್, ಏನು ಸಮಾಚಾರ?
ಏನು
ಯಾಕೆ ಮನುಷ್ಯರ ಮೇಲೆ ಅಷ್ಟೊಂದು ನಂಬಿಕೆ ಹೊರಟಾಗೈತೆ ಅಂತಲ್ಲ ಸರ್?
ನನಗೇನು ಆ ಥರ ಇಲ್ಲ. ನನಗೆ ಜೀವನದಲ್ಲಿ ಎರಡೇ, ದೇವರು ಮತ್ತು ಜನ. ಅದರಿಂದ 25 ವರ್ಷ ಶಾಸಕನಾಗಿದ್ದೀನಿ. ಇದು 28ಕ್ಕೆ 30 ಆಯ್ತಿದೆ.
ಬಟ್ ಆದ್ರೆ ಇವತ್ತಿನ ಪರಿಸ್ಥಿತಿಗಳು ಬೇರೆ ಇದೆ ಸರ್,
ಇವತ್ತಿನ ಪರಿಸ್ಥಿತಿ ಬೇರೆ.
ನಾನು ನೋಡ್ರಿ, ನಾನು ಇವತ್ತು ನನಗಿರೋದು ನ್ಯಾಯಾಲಯಕ್ಕೆ ಗೌರವ ಇದೆ.
ಸವಾಲುಗಳು.
ನಾನು ನ್ಯಾಯಾಲಯದ ಬಗ್ಗೆ ನನಗೆ ಗೌರವ ಇದೆ, ದೇವ್ರ ಬಗ್ಗೆ ನಂಬಿಕೆ ಇದೆ. ನಾನು 25 ವರ್ಷದ ರಾಜಕಾರಣದಲ್ಲಿ ನಾನು ಯಾವ ರೀತಿ ನಡ್ಕೊಂಬಂದಿದ್ದೀನಿ, 25 ವರ್ಷ ಶಾಸಕನಾಗೂ ಕೆಲಸ ಮಾಡಿದ್ದೀನಿ, 40 ವರ್ಷ ನಮ್ಮ ತಂದೆ ಜೊತೆ ಕೆಲಸ ಮಾಡಿದ್ದೀನಿ. ಜನತೆ ಆಶೀರ್ವಾದ, ದೇವರ ಆಶೀರ್ವಾದ ಇರೋವರೆಗೂ ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ ಅಷ್ಟೇ.
ಈ ಪ್ರಕರಣಗಳಿಂದ ಬೇಗ ಹೊರಬರೋ ನಿರೀಕ್ಷೆ ಇದೆ.
ಅಲ್ಲ, ತಾವು ಪ್ರಜ್ವಲ್ ನೋಡಕ್ ಹೋಗಿದ್ರು
ನೋಡಿ, ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ. ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುವಾಗ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ. ಈಗ ನನ್ನ ಮಗ ದೈವಭಕ್ತ, ಮೊದಲನೇ ಸೂರಜ್ದು ಪಾಪ ಅದೊಂದು ಗೊತ್ತಿದೆ. ಆ ತಾಯಿ ರಾಜರಾಜೇಶ್ವರಿ, ಅವನಿಗೆ ಚಾಮುಂಡೇಶ್ವರಿ ದಯೆ ಇದೆ. ಅದರಲ್ಲಿ ಅವನು ಬರ್ತಾನೆ ಅಂತ ನನಗೆ ನಂಬಿಕೆ ಇದೆ. ಅವನು ಆ ಥರ ಇದು ಏನಾಗುತ್ತೆ, ರಾಜಕೀಯದ ಇರುತ್ತೀವಲ್ಲ, ಇವಕ್ಕೆಲ್ಲ ನಾವು ಎದುರದಾದರೆ ಮನೆ ಸೇರ್ಕೋಬೇಕಾದ್ರೆ.
ಸರ್, ರಾಜಕೀಯ ಚಕ್ರವ್ಯೂಹದಲ್ಲಿ ಸಿಲುಕಿಸಿದ್ರ ಅಂತ.
ಅಲ್ಲ, ಪ್ರಜ್ವಲ್ ಅವ್ರನ್ನ ನೋಡಕ್ ತಾವು ಜೈಲಿಗೆ ಹೋಗಿದ್ರು ಪ್ರಜ್ವಲ್ ತಾವು
ಯಾರು? ನಾನು ಈಚೆಗೆ ಹೋಗಿಲ್ಲ. ನಮ್ಮ ಮಿಸ್ಸಸ್ ಏನೋ ನೆನ್ನೆ ಹೋಗಿದ್ರು ಅಂದರು.
ಹೋಗಿದ್ರು.
ಏನೇ ಆದರೂ ಮಗ ಅನ್ನೋ ದೃಷ್ಟಿ ಇರುತ್ತೆ, ತಾಯಿ ಹೋಗಿರ್ತಾರೆ.
ಅಲ್ಲ, ತಾವು ಹೋಗಲ್ವಾ?
ಏನು
ತಾವು
ನೀವು ನೋಡೋದು
ಏನು ಸದ್ಯಕ್ಕೆ ನಾವು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀನಿ. ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಮ್ಮ ಮಾಧ್ಯಮ ಮಿತ್ರರು ಇವತ್ತು ನನಗೇನಾದ್ರು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಿಮ್ಮದು ಸಹಕಾರ. 25 ವರ್ಷ ನನಗೆ ಸಹಕಾರ ನೀಡಿದ್ದೀರಿ. 25 ವರ್ಷ ವಿಧಾನಸಭೆಯಲ್ಲೂ ನಾನು ಕೆಲಸ ಮಾಡಿದ್ದೀನಿ. ಏನು
ಅಲ್ಲ, ಏನ್ ಹೇಳಿದ್ರಂತೆ ಮಗನಿಗೆ ಭವಾನಿ ನಿಮ್ಮ
ನನಗೆ ಗೊತ್ತಿಲ್ಲ ಸರ್. ನಾನು ನಿನ್ನೆ ಈ ಕಡೆ ಬಂದೆ, ರಾತ್ರಿ ಬಂದೆ, ಅವ್ರು ಅಲ್ಲಿ ನಿನ್ನೆ ಮಧ್ಯಾಹ್ನ ಹೋದ್ರು.
ಸುದೀರ್ಘ ರಾಜಕಾರಣದಲ್ಲಿ ರೇವಣ್ಣ ಅವ್ರ ಟಾರ್ಗೆಟ್ ಆಗಿದ್ದ ಅಥವಾ ದೇವೇಗೌಡರ ಟಾರ್ಗೆಟ್ ನಿಮ್ಮ ಹೆಗಲ ಮೇಲೆ ಇಟ್ಟು ಬಂದದ್ದು ಅಂತ?
ಅದನ್ನು ಈಗಲ್ಲ, ಕಾಲ ಬಂದಾಗ ಎಳೆ ಎಳೆಯ ಬಿಡಿಸ್ತೀನಿ. ಏನಿದೆ ಅನ್ನೋದನ್ನ ಇವತ್ತು ಹೇಳಲ್ಲ. ಅದು ನ್ಯಾಯಾಂಗದಲ್ಲಿ ಇರುವಾಗ ಈಗ ಮಾತಾಡೋದು ಸೂಕ್ತ ಅಲ್ಲ. ಕಾಲ ಬಂದಾಗ ಏನು ನಡೆದಿದೆ ಅನ್ನೋದನ್ನ ನಾನು ಸತ್ಯನ ರಾಜ್ಯದ ಜನತೆ ತಿಳಿಸ್ತೇನೆ.
ಬಟ್ ನಿಮ್ಗೆ ಗೊತ್ತಿದೆ ಸರ್, ಏನ್ ಷಡ್ಯಂತ್ರ ನಡೆದಿದೆ ಅಂತ ಗೊತ್ತಿದೆ ನಿಮ್ಗೆ.
ಅಲ್ಲ, ಎಲ್ರಿಗೂ ಉತ್ತರ ಸಿಗುತ್ತಾ ಅಂತ ಸರ್? ಸರ್
ನನಗೇನು ಅದು ಇವತ್ತೇನು ಹೇಳೋದಿಲ್ಲ. ನ್ಯಾಯಾಂಗದಲ್ಲಿರುವಾಗ ನಾನು ಗೌರವ ಕೊಡ್ತೀನಿ ನ್ಯಾಯಕ್ಕೆ. ಇವತ್ತು ಯಾವುದೇ ವಿಷಯ ನಾನು ಹೇಳಲ್ಲ. ಟೈಮ್ ಬಂದಾಗ ನಾನು ಅದನ್ನು ಯಾವ ರೀತಿ ನಡೆದಿದೆ ಏನು ಅನ್ನೋದ್ರ ಬಗ್ಗೆ ನಾನು ಅವತ್ತು ಹೇಳ್ತೀನಿ ಹೊರತು, ನಾನು ಇವತ್ತು ಕೋರ್ಟಲ್ಲಿ ಕೇಸ್ ಇರುವಾಗ ನಾನು ಇದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ. ನಾನು ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ.
ಸರ್ ತಾವೇನು ಹೇಳ್ಬೇಡಿ, ಏನೇನಾಗಿದೆ ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ.
ನಾನು ಅಲ್ಲ, ಈಗ ತಡೀರಿ, 25 ವರ್ಷದ ರಾಜಕಾರಣದಲ್ಲಿ ಮತ್ತು 15 ವರ್ಷ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ, ಎಲ್ಲ ಥರ ಮಾಡಿದ್ದೀನಿ. ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ, ಮತ್ತು ದೇವ್ರ ಬಗ್ಗೆ ನಂಬಿಕೆ ಇದೆ, ನ್ಯಾಯ ಸಿಗುತ್ತೆ ಅನ್ನೋದೊಂದು ನಮಗೆ ನಂಬಿಕೆ ಇದೆ.
ಅಲ್ಲ ಸರ್, ನಮ್ಮ ಪ್ರಶ್ನೆ ಏನೇನಾಗಿದೆ ಇದರಿಂದ ಯಾರ್ಯಾರು
ನಿಮ್ಮ ಮಾಹಿತಿ ಇದೆಯಾ?
ಈಗ ಅದ್ರ ಬಗ್ಗೆ ಮಾಧ್ಯಮದವರಿಗೆ ಹೆಚ್ಚಿನ ರೀತಿ ಗೊತ್ತಿರೋದು,
ತಮಗ್ ಮಾಹಿತಿ ಇದೆಯಾ ಅಂತ, ತಮಗ್ ಮಾಹಿತಿ ಇದೆಯಾ? ಅಲ್ಲ ಸರ್, ತಮಗ್
ಅಲ್ಲ, ತಮಗಿದೆ ಮಾಹಿತಿ?
ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ.
ಮಾಹಿತಿ ಇದೆಯಾ ಸರ್?
ನೀವು ತೋರಿಸ್ತಾ ಇದ್ದೀರಲ್ಲ, ಅದು ನಿಮಗೆ ಗೊತ್ತಿದೆ.
ಕಲೆ ಹಾಕ್ತೀರಾ ಅಂತ.
ನಾನು ಯಾಕೆಂದರೆ ನೀವು ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಇದ್ದಂಗೆ ನಾನು ಅದ್ರ ಬಗ್ಗೆ ಮಾತಾಡುವಂಥ ಶಕ್ತಿ ನನ್ನ ಹತ್ರ ಇಲ್ಲ.
ಸರ್, ಈಗ ತಾವು ಬಹಳ ಸರ್
ಆಯ್ತು, ದೇವೇಗೌಡರ ಆರೋಗ್ಯ ಹೇಗಿದೆ ಸರ್? ಸರ್, ಈಗ ದೇವೇಗೌಡರದ ಆರೋಗ್ಯ ಹೇಗಿದೆ?
ದೇವೇಗೌಡರು ಪಾಪ ಆರೋಗ್ಯವಾಗಿ ಅವರು ಗೊತ್ತಲ್ಲ, ದೇವೇಗೌಡರು ಈಗ 93 ವರ್ಷ ಇದೆ, ಅವ್ರಿಗೆ ನೋಡಿದಿರಲ್ಲ, ಇದರಲ್ಲಿ ಸಂಕಷ್ಟದಲ್ಲಿ ಪಾಪ ಅವರು ಏನಾಗುತ್ತೆ ಏನಪ್ಪ ಒಂದು ಅವ್ರ ಜೀವನದಲ್ಲಿ ನೋಡಿದಿರಲ್ಲ ನೀವು. ಈಗ ನಾನು ಸ್ವಾಮೀಜಿಗಳದ್ದು ನೋಡಿದೆ, ನಮ್ಮ ಎಂಥ ಸ್ವಾಮೀಜಿ ಮೊನ್ನೆ
ಚಂದ್ರಶೇಖರ ಸ್ವಾಮಿ.
ಚಂದ್ರಶೇಖರ ಸ್ವಾಮೀಜಿ.
ಆ ಮಠ ಹೆಂಗಿತ್ತು, ಯಾವ ರೀತಿ ಇತ್ತು ಎಲ್ಲ ನನಗೆ ಗೊತ್ತಿದೆ. ನಾನು
ಈಗ ಅದಕ್ಕೆ
ಅಲ್ಲ, ಆರೋಗ್ಯ ಹೇಗಿದೆ ಅಂತ
ಅಟ್ಲೀಸ್ಟು ದೇವೇಗೌಡರು ಕಳೆದ ಒಂದು ತಿಂಗಳಿಂದ ಏನು ನಡೀತು ಅನ್ನೋದ್ರ ಬಗ್ಗೆ ಅವರು ದೇವೇಗೌಡರು ಯಾವ ಆ ಮಠಕ್ಕೆ ಏನು ಸೇವೆ ಮಾಡಿದ್ರು ಅನ್ನೋದನ್ನ ಕಾಲ ಬಂದಾಗ ಹೇಳ್ತೀನಿ ಹೇಳಿ.
ಸರ್, ಯಾಕೆ ತಾವು ಪ್ರಜ್ವಲ್ ಹತ್ರ ಹೋಗಿ ಮಾತಾಡಕ್ಕೆ ಸರ್ ತಾವ್ ಯಾಕೆ ಪ್ರಜ್ವಲ್ ಹತ್ರ ಹೋಗಿ ಮಾತಾಡ್ತಾ ಇಲ್ಲ ಅಂತ?
ಸರ್, ಸ್ವಾಮೀಜಿಗಳ ಕಡೆ ಹೇಳ್ಸಿದಾರ ಅಂತ.
ಎಲ್ಲಿ
ಪ್ರಜ್ವಲ್ ಹತ್ರ ಹೋಗಿ ಯಾಕೆ ಮಾತಾಡ್ತಾ ಇಲ್ಲ?
ನಾನು ಮಾತಾಡ್ರೆ ಏನೋ ಹೇಳ್ಕೊಡ್ತಾರೆ ರೇವಣ್ಣರು ಅನ್ನೋದು ಯಾಕೆ ಬೇಕಪ್ಪ, ಅದಕ್ಕೆ ಮಾತಾಡೋದೇ ಬೇಡ.
ಅಲ್ಲ, ಬೇಸರ ಇದೆಯಾ ಅಂತ,
ಅಲ್ಲ,
ನನಗೆ ನೋಡ್ರಿ, ನನಗೆ ಒಂದು ನಿಮಿಷ ಹೇಳ್ತೀನಿ, ಅದ್ರ ಬಗ್ಗೆ ಏನು ಹೇಳಲ್ಲ.
ಬೇಸರ ಇದೆಯಾ ಅಂತ.
ನೀವೆಲ್ಲ ಮಾಧ್ಯಮದವ್ರು ನನಗೆ 25-40 ವರ್ಷ ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಮಾಧ್ಯಮ ಮಿತ್ರರು ನನಗೆ ಶ್ರೀರಕ್ಷೆ ಇದೆ, ಅದರಿಂದ ನಾನು ನಿಮ್ಮ ಬಗ್ಗೆ ಗೌರವ ಇದೆ. ಇವತ್ತು ಇಡೀ ಇದರಲ್ಲಿ ನ್ಯಾಯಾಂಗ ಒಂದು ಕಡೆ, ಶಾಸಕಾಂಗ ಒಂದು ಕಡೆ, ಪತ್ರಿಕಾ ರಂಗ ಒಂದು ಕಡೆ, ಇವು ಮೂರು ನನಗೆ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಅಲ್ಲ, ತಾವು ಸೂರಜ್ ದೇವ್ರ ಭಕ್ತ ಹೊರಗಡೆ ಬರ್ತಾರೆ ಅಂದ್ರೆ ಪ್ರಜ್ವಲ್ ವಿಚಾರದಲ್ಲಿ ಏನು ಹೇಳ್ತಾ ಇಲ್ಲ.
ಪ್ರಜ್ವಲ್ದುವೆ ಈಗ ಅದ್ರ ಬಗ್ಗೆ ನಾನು ಕೋರ್ಟಲ್ಲಿರುವಾಗ ಅದೆಲ್ಲ ನಾನು ಹೇಳ್ತೀನಿ. ಆಫ್ಟರ್ ಇದೆಲ್ಲ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ಗೌರವ ಇದೆ, ಅದನ್ನು ಇವತ್ತು ಹೇಳೋದು ಸೂಕ್ತ ಅಲ್ಲ ಅಂತ ನಾನು ಅಷ್ಟೆ.
ತಾವು ಜ್ಯೋತಿಷ್ಯ ನಂಬೋರು ಎಲ್ಲಿ ಗ್ರಹ ಮಿಸ್ ಆಗುತ್ತೆ?
ಅದು ಎಲ್ಲ ಅದೆಲ್ಲ ಟೈಮ್ ಎಂಥರ್ಗೂ ಗ್ರಾಚಾರ ಬಿಡೋದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.